ಮಾತೆ ಮಾಂಗಲ್ಯ, ಮಾತೆ ಮಾಂಗಲ್ಯ.
ಒಂದ್ ಹಾಡನ್ನಾದ್ರೂ ಹಾಡ್ಬಾರ್ದ?
ಓಕೆ ಡಾರ್ಲಿಂಗ್. ನೋಡಿ, ಈ ಮನೆಯ ದುಷ್ಟ ವಾತಾವರಣ ನನಗೆ ಹಿಡಿಸ್ತಾ ಇಲ್ಲ. ಅದಕ್ಕೆ ಎರಡರಲ್ಲಿ ಒಂದು ಇತ್ಯರ್ಥ ಇವತ್ತು ಆಗ್ಲೇಬೇಕು.
ಛಾಯಾ, ಸುಮ್ ಸುಮ್ನೆ ಯಾಕೆ ಮನೆ ವಾತಾವರಣ ಕಲುಪ್ತ್ಯಾ? ಯಾವ ಕೊರತೆ ಆಗಿದೆ ನಿನಗೆ ಮನೆಯಲ್ಲಿ?
ಅಯ್ಯೋ, ನನಗೆ ಯಾವುದಕ್ಕೂ ಕೊರತೆ ಆಗಿಲ್ಲ. ಅತ್ತೆ ಮಾವಂದಿರ ಕಾಟ, ನಾದಿನಿ ಮೈದುನರ ಕಾಟ, ಇದೆಲ್ಲ ದಯಮಾಡಿ ಸಿಕ್ಕಿದ್ದೀರಲ್ಲ ಪುಣ್ಯಾತ್ಮರು. ರೀ, ನಿಮ್ಮ ತಮ್ಮನ ದೃಷ್ಟಿಯಲ್ಲಂತೂ ನಾನೊಂದು ಕ್ಷುದ್ರ ಜೀವಿ ಆಗ್ಬಿಟ್ಟಿದೀನಿ ಗೊತ್ತಾ ನಿಮಗೆ?
ಅಲ್ಲ ಕಣೆ, ಇದೇ ಮನೆಯಲ್ಲಿ ಹುಟ್ಟಿ ಬೆಳೆದ ನನಗೆ ನಮ್ಮ ಮನೆಯವರ ಗುಣಗಳು ಗೊತ್ತಿಲ್ವೇನೆ? ನನ್ನ ದೃಷ್ಟಿಯಲ್ಲಿ ಸತ್ಯ ಜೀವಿಗಳಾಗಿರೋ ನನ್ನ ತಂದೆ, ತಾಯಿ, ತಮ್ಮ, ತಂಗಿ ನಿನ್ನ ದೃಷ್ಟಿಯಲ್ಲಿ ಅದೇಗೆ ಕ್ರೂರವಾಗಿ ಕಾಣ್ತಾರೋ ಆ ಕಾಣೆ.
ಅಂದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ? ನಿಮ್ಮ ದೃಷ್ಟಿಯಲ್ಲಿ ಅವ್ರು ಎಲ್ಲರೂ ಒಳ್ಳೆಯವರು, ನಾನು ಕೆಟ್ಟವಳು ಅಂತನಾ? ನೀವು ಹೀಗೆ ಮಾತಾಡ್ತಿರಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನನ್ನ ತಂದೆ ಮಾತನ್ನು ಕೇಳಿ ನಿಮ್ಮ ಮದುವೆ ಮಾಡಿಕೊಡು ಈ ಮನೆಗೆ ಬಂದೆ. ಈಗಲಾದ್ರೆ ಏನಾಗಿದೆ? ನನ್ನ ತವರು ಮನೆಗೆ ಬಿಟ್ಟು ಬಂದ್ಬಿಡಿ. ಆಮೇಲೆ ನಿಮ್ಮ ತಂದೆ ತಾಯಿ ಜೊತೆ ಬಂಧು ಬಳಗದ ಜೊತೆ ಚಂದವಾಗಿರುವುದಂತೆ.
ಹಾಗಲ್ಲ ಛಾಯಾ, ಆಫೀಸ್ನಿಂದ ದುಡಿದು ಹಣ್ಣಾಗಿ ಇದೀಗ ಮನೆಗೆ ಬಂದಿದ್ದೇನೆ ನೋಡು. ಇಂಥ ವೇಳೆಯಲ್ಲಿ ನನ್ನ ತಲೆ ಕೆಡಿಸಬೇಡ. ದಯವಿಟ್ಟು ಇನ್ನೆರಡು ವರ್ಷ ಇಲ್ಲಿ ವಾತಾವರಣಕ್ಕೆ ಹೊಂದಿಕೊಂಡು ಹೋಗು. ರಘುವೀರನ ಶಿಕ್ಷಣ ಮುಗಿದು ಅವನಿಗೂ ಒಂದು ಒಳ್ಳೆಯ ನೌಕರಿ ಸಿಕ್ಕರೆ ನಿಶ್ಚಿಂತೆಯಾಗಿ ಆತನು ಬೇರೆ ಆಗಲು ಒಪ್ಪುತ್ತಾನೆ. ಅಲ್ಲಿವರೆಗೆ ಶಾಂತಿ ತಾಳು ಚಿನ್ನ.
ಈ ಪಂಥದ ಮಾತು ನನಗೆ ಬೇಕಾಗಿಲ್ಲ. ನೋಡಿ, ನನ್ನ ಮನ ತೃಪ್ತಿಗೋಸ್ಕರ ಆದ್ರೂ ಎರಡರಲ್ಲಿ ಒಂದು ಆಗ್ಲೇಬೇಕು. ಅವ್ರು ಎಲ್ಲರೂ ನಾನು ಹೇಳಿದಂತೆ ಕೇಳಿಕೊಂಡು ಬಿದ್ದಿರ್ಬೇಕು ಒಂದು, ಇಲ್ಲ ಅಂದ್ರೆ ಮನೆ ಬಿಟ್ಟೆ ಹೊರ ಹೋಗ್ಬೇಕು ಅಷ್ಟೇ.
ಛಾಯಾ, ಅಶಾಂತತೆ ಅಪಸ್ವರ ನುಡಿಸೋದು ಒಳ್ಳೇದಲ್ಲ ನೋಡು. ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನಾನು ಹೇಳಿದ ಹಾಗೆ ಕೇಳ್ಕೊಂಡಿರೋದು ನಿನ್ನ ಕರ್ತವ್ಯ, ನಿನ್ನ ಕರ್ಮ. ನೆನಪಿರ್ಲಿ.
ನಾನೇನಿಲ್ಲ ಅಂತ ಹೇಳ್ತೀನಿ. ನಿಮ್ಮ ಆಜ್ಞೆ ಪಾಲಿಸೋದಕ್ಕೆ ನಾನು ಸದಾ ಸಿದ್ಧಳಾಗಿರ್ತೀನಿ. ಆದ್ರೆ ಈ ಮನೆಯ ಹಿರಿಯರು ಕಿರಿಯರು ಹೇಳಿದಂತೆ ಮನೆಯೋದಕ್ಕೆ ನಾನೇನೋ ದಾಸಿಯಾಗಿ ಮನೆಗೆ ಬಂದಿಲ್ಲ. ನೋಡ್ರಿ, ನನ್ನ ತಂದೆ ಆಗರ್ಭ ಶ್ರೀಮಂತರು, ಸಾಕಷ್ಟು ವರದಕ್ಷಿಣೆ ಬಿಸಾಕಿದ್ರೆ ನನ್ನ ಮಹಾರಾಣಿಯಂತೆ ನೋಡಿಕೊಳ್ಳೋ ಮನೆತನ ಸಿಗಬಹುದಾಗಿತ್ತು. ಆದ್ರೆ ನೀವು ಒಳ್ಳೆಯವರು ಅಂತ ಈ ಮನೆಗೆ ಮದುವೆ ಮಾಡಿ ಕೊಟ್ಬಿಟ್ರಲ್ಲ, ಈ ಭಿಕಾರಿಗಳ ಮನೆಗೆ ಕೊಟ್ಬಿಟ್ರು ನನ್ನ ತಂದೆಯವರು.
ಛಾಯಾ!
ಶ್ರೀಮಂತಿಕೆ ಮದದಲ್ಲಿ ಬೆಳೆದ ನಿನಗೆ ನಾವು ಭಿಕಾರಿಗಳಾಗಿ ಕಾಣ್ತೀವಲ್ಲ, ಹೊರಟೋಗು ನನ್ನ ಕಣ್ಣೆದುರಿನಿಂದ.
ಯಾಕೋ ದಿಲೀಪ, ಏನಾಗಿದೆ ನಿನಗೆ? ಹೀಗೆ ಮಾಡ್ತಾ ಇದ್ಯಾ ಭೂತ ಬಡದವರ ಹಾಗೆ? ಏನಾಗಿದೆ ನಿನಗೆ?
ಆಗೋದೆಲ್ಲ ಆಗಿ ಹೋಗಿದೆ, ಮತ್ತೆ ತಮ್ಮ ನನ್ನ ರೇಗಿಸ್ತೀಯಾ? ಈ ಮನೆಯಲ್ಲಿ ಹಿರಿಯರು ಅಂತ ಹೇಳಿಸಿಕೊಳ್ಳೋ ನೀವೆಲ್ಲ ರಾಕ್ಷಸರಾಗಿದ್ದೀರ ನನ್ನ ಪಾಲಿಗೆ.
ದಿಲೀಪ, ಯಾರಿಗೆ ಏನು ಮಾತನಾಡುತ್ತಿರು ಎಂಬುದು ಸ್ವಲ್ಪ ಆದರೂ ಕಲ್ಪನೆಯಲ್ಲಿದೆಯೋ ನಿನಗೆ? ಹೀಗೇಕೆ ಕುಡಿದು ಬಂದವರಿಗೆ ಚಿರುತಾಡುತ್ತಿರುವೆ? ಮೈ ಮೇಲೆ ಪ್ರಜ್ಞೆ ಕತ್ತೆ.
ಹೌದಪ್ಪ ಹೌದು, ನಾನು ಕತ್ತೆ ಆದದ್ದರಿಂದಲೇ ಇದುವರೆಗೆ ನೀವು ಹೇಳಿದ ಹಾಗೆ ಜೀವನ ಸಾಗಿಸಿದೆ. ಇಲ್ಲದಿದ್ದರೆ ನನ್ನ ಹೆಂಡತಿ ವ್ಯಕ್ತಿತ್ವಕ್ಕೆ ಇಂಥ ಕುತ್ತು ಬಂದರು ಹೀಗೆ ತೊತ್ತಿನಂತೆ ಕಾಲ ಕಳೆಯುವುದಕ್ಕೆ ಸಾಧ್ಯವಿತ್ತೇನಪ್ಪ? ಅಪ್ಪ, ನೀವು ಹಿರಿಯರು, ಆದರೆ ಹಿರಿಯರಲ್ಲಿರಬೇಕಾದ ನ್ಯಾಯ ಗುಣ ನಿಮ್ಮಲ್ಲಿ ಸ್ವಲ್ಪನಾದ್ರೂ ಇದೇನಪ್ಪ? ಅಣ್ಣನ ಹೆಂಡತಿ ಆದವಳಿಗೆ ರಘುವೀರ ಸಿಕ್ಕಂತೆ ಮಾತನಾಡುವುದು ನಿಮ್ಮ ದೃಷ್ಟಿಯಲ್ಲಿ ನ್ಯಾಯನ? ಹೇಳಪ್ಪ. ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ಬೆಳೆದ ನನ್ನ ಛಾಯ ಈ ಮನೆಯಲ್ಲಿ ಕೂಲಿ ಆಡಿದ ಹಾಗೆ ಬದುಕಬೇಕಾಗಿದೆ.
ದಿಲೀಪ, ಸಾರ ಸಾರ ವಿಚಾರ ಮಾಡದೆ ಈ ರೀತಿ ಮಾತಾಡಿ ನಿನ್ನ ಹೆತ್ತವರ ಮನಸ್ಸನ್ನ ನೋಯಿಸಬೇಡಪ್ಪ. ಈ ಮನೆಯಲ್ಲಿ ಒಂದು ನರಪಿಳ್ಳೆ, ಒಂದು ನರಪಿಳ್ಳೆ ಸಹಿತ ನಿನ್ನ ಹೆಂಡತಿಗೆ ಎದುರು ಮಾತಾಡೋದಿಲ್ಲ. ಬೇಕಾದ್ರೆ ಅವಳನ್ನೇ ಕೇಳಿ ನೋಡು.
ನನ್ನನ್ನು ಯಾಕರಮ್ಮ ಕೇಳ್ತಾರೆ? ಎಲ್ಲ ನೀವೇ ಕೇಳಲಿ, ಕೇಳಿ ತಿಳಿದುಕೊಳ್ಳೋದಕ್ಕೆ ಅವ್ರಿಗೆ ನಾನು ಯಾರು?
ಜಯ ತಾಯಿ, ನೀನಿನ್ನೂ ಸಣ್ಣವಳಮ್ಮ, ಆದರೂ ನಾನು ನಿನ್ನಲ್ಲಿ ಕೈ ಮುಗಿದು ಕೇಳುತ್ತೇನೆ, ನನ್ನೊಂದು ಮಾತು ಕೇಳ. ನೋಡ, ಹಾಲು ತುಂಬಿದ ಕೊಡವೊಂದರಲ್ಲಿ ಒಂದೇ ಒಂದು ಹರಳು ಉಪ್ಪು ಬಿದ್ದರೆ ಸಾಕಮ್ಮ, ಕ್ಷಣಾರ್ಥದಲ್ಲಿ ಹಾಲು ಒಡೆದು ಹೋಗುತ್ತದೆ ತಾಯಿ. ಒಡೆದು ಹೋದ ಹಾಲನ್ನು ಮತ್ತೆ ನೀನು ಪರಿಶುದ್ಧಗೊಳಿಸಬೇಕಾದರೆ ಸೇರಗಟ್ಟಲೆ ಸಕ್ಕರೆ ಸುರಿದರೂ ಅದು ಮೊದಲಿನ ರೂಪಕ್ಕೆ ಬರುವುದಿಲ್ಲ ತಾಯಿ. ಅದರಂತೆ ಒಂದು ಮನೆತನವೆಂದರೆ ಹಾಲು ತುಂಬಿದ ಕೊಡವಿದ್ದಂತೆ. ಅದರಲ್ಲಿ ನಿನ್ನ ಗುರು ಸೋದರಿ ಉಪ್ಪನ್ನು ಬೆರೆಸಿದ ಮುಂಚೆ ನಿನ್ನ ಮನಸ್ಸೊಮ್ಮೆ ನೀ ಕೇಳ್ಕೊಮ್ಮ, ಇದಕ್ಕೆ ಒಪ್ಪುತ್ತು ಇಲ್ಲೋ ಅಂತ. ಯಾವುದಕ್ಕೂ ದುಡುಕಬಾರ್ದಮ್ಮ, ದುಡುಕಬಾರ್ದು. ಮನುಷ್ಯನಾದ ಮೇಲೆ ಸಾರಾಸಾರ ವಿಚಾರ ಮಾಡಬೇಕು ತಾಯಿ, ಸಾರಾಸಾರ ವಿಚಾರ ಮಾಡಬೇಕು.
ಅಪ್ಪ, ಸಾರ ಸಾರ ವಿಚಾರ ಮಾಡುವ ಪ್ರಮೇಯಗಳಲ್ಲ. ನಿನ್ನ ಚಿಕ್ಕ ಮಗ ತಪ್ಪು ಮಾಡಿದರು ಅದು ನಿನ್ನ ದೃಷ್ಟಿಯಲ್ಲಿ ತಪ್ಪಾಗಿ ಕಾಣಿಸೋದಿಲ್ಲ ಅಂದಾಗ ಮುಂದೆ ಮಾತು ಬೆಳೆಸೋದ್ರಲ್ಲಿ ಅರ್ಥ ಏನಿದೆಯಪ್ಪ? ನೋಡು, ಆ ರಘುವರನಿಗಿದೆ, ನನಗಿದೆ. ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಬಿಡಿ.
ಬೇಡಪ್ಪ, ಎಷ್ಟೇ ಆಗ್ಲಿ ಆತ ನಿನ್ನ ತಮ್ಮ. ನಿನ್ನ ತಮ್ಮನ ಬಗ್ಗೆ ನೀನೇ ಈ ರೀತಿ ಮಾತಾಡಬಾರ್ದಪ್ಪ.
ರೇಣುಕಾ, ಹೆಚ್ಚಿಗೆ ಮಾತನಾಡಲಿಕ್ಕೆ ನಿನಗೆ ಇಲ್ಲಿ ಅವಕಾಶ ಇಲ್ಲ. ನಡೆ ಒಳಗೆ.
ಅಲ್ಲ ರೀ, ರಘು ಬಗ್ಗೆ.
ಸುಮ್ಮನೆ ನಡೆ ಒಳಗೆ. ಕೆಸರಿನ ಮೇಲೆ ಕಲ್ಲು ಚೆಲ್ಲಿ ಮುಖಕ್ಕೆ ಸಿಡಿಸಿಕೊಳ್ಳುವುದು ಒಳ್ಳೆಯದಲ್ಲ. ನಡೆ ಒಳಗೆ.
ನೋಡಿದ್ರ ನಿಮ್ಮ ಮನೆಯವರ ಸ್ವಭಾವ ಏನು ಅಂತ ಈಗಲಾದ್ರೂ ಗೊತ್ತಾಯ್ತಾ? ಆದಷ್ಟು ಬೇಗ ನಿಮ್ಮ ತಂಗಿಯನ್ನು ಈ ಮನೆಯಿಂದ ಹೊರ ಹಾಕೋ ಪ್ರಯತ್ನ ಮಾಡಿ.
ಸರಿ ಸರಿ, ಅವಳಿಗೂ ಒಂದು ಒಳ್ಳೆ ಮನೆತನ ಅಂತ ಸಿಕ್ಕರೆ ಮದುವೆ ಶಾಸ್ತ್ರ ಮಾಡಿ ಹೊರಳುಕಿ ಬಿಡೋಣ. ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನ ಆಯ್ತಾ?
ದುಡಿದ ಎಲ್ಲ ಹಣವನ್ನು ತಮ್ಮ ತಂಗಿ ಅಂತ ಖರ್ಚು ಮಾಡ್ತಾ ಹೋದ್ರೆ ಮುಂದೆ ನಿಮಗೆ ಹುಟ್ಟೋ ಮಕ್ಕಳ ಗತಿ ಏನಂತ ಸ್ವಲ್ಪ ವಿಚಾರ ಮಾಡಿ ನೋಡಿ.
ಸರಿ ಸರಿ, ವಿಚಾರ ಮಾಡ್ತೀನಿ. ಈ ರಾಧ ಅಂತ ಕೇಳಿ ನನಗೆ ಬೇಸರವೇ ಆಗಿದೆ. ಒಂದ್ ಹಾಡನ್ನಾದ್ರೂ ಹಾಡ್ಬಾರ್ದಾ?
Okay darling.
ಅಣ್ಣ, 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 ನನ್ನ PUC ಪರೀಕ್ಷೆಯ ಫಾರ್ಮ್ ತುಂಬಲು ನಾಳೆನೇ ಕೊನೆಯ ದಿನಾಂಕ ಅಂತ ಪ್ರಿನ್ಸಿಪಾಲ್ ಅವರು ತಿಳಿಸಿದ್ದಾರೆ. ಅದಕ್ಕಾಗಿ ನನಗೆ ಫಾರ್ಮ್ ತುಂಬಲು 5,000 ರೂಪಾಯಿ ಹಣ ಕೊಡೋಣ, ಹೋಗಿ ಫಾರ್ಮ್ ತುಂಬಿ ಬರ್ತೇನೆ.
ರಘು, ಇನ್ನು ಮೇಲೆ ನನ್ನಿಂದ ನಿನಗೆ ಒಂದು ಪೈಸಾನು ಹಣ ಸಹಾಯ ಸಿಗೋದಿಲ್ಲ. ಚಿಕ್ಕವನಾದ ನಿನಗೆ ಹಿರಿಯರ ಗೌರವದ ಭಾವನೆ ಬೇಡವೆ?
ಅಣ್ಣ,
ಅತ್ತಿಗೆಯಾಗಿ ಬಂದವಳಿಗೆ ಸಿಕ್ಕ ಸಿಕ್ಕಂತೆ ಮಾತನಾಡೋದಕ್ಕೆ ಅವಳೇನು ನಿನ್ನ ದಾಸಿ ಅಂತ ತಿಳ್ಕೊಂಡಿದ್ಯಾ?
ಅಣ್ಣ,
Shut up rascal. ನೋಡು, ನಿನ್ನ ನಯವಂಚಕತನ ನನಗೆ ಎಲ್ಲ ಅರ್ಥ ಆಗಿದೆ. ನಿನ್ನ ದಾರಿ ನೀನೇ ನಡ್ಕೊ ಹೋಗು, ನಾನಂತೂ ಸತ್ತು ಹಣ ಕೊಡೋದಿಲ್ಲ.
ಅಣ್ಣ, ದಯವಿಟ್ಟು ಹಾಗನ್ನ ಬೇಡಣ್ಣ. ಇವತ್ತು ನನ್ನ ಪರೀಕ್ಷೆಯ ಫಾರ್ಮ್ ತುಂಬಲು ಹಣ ಕಟ್ಟದೆ ಹೋದರೆ ನನ್ನ ಶ್ರಮವೆಲ್ಲ ಹೊಳೆಯಲ್ಲಿ ಹೋಮ ಮಾಡಿದಂತಾಗುತ್ತದೆ ಅಣ್ಣ. ಅಣ್ಣ, ದಯವಿಟ್ಟು ನನಗೆ 5,000 ರೂಪಾಯಿ ಹಣ ಕೊಡೋಣ. ನನ್ನ ಪರೀಕ್ಷೆ ಮುಗಿದ ಮೇಲೆ ವರ್ಕ್ಶಾಪಿನ ಕೆಲಸಕ್ಕೆ ಹೋಗಿ ನಿನ್ನ ಹಣ ಕೊಟ್ಟು ಋಣ ಮುಟ್ಟಿಸುತ್ತೇನೆ ಅಣ್ಣ. ಅಣ್ಣ, ಕೇವಲ ಈ ಸಿಗರೇಟ್ ಸೇದೋದಕ್ಕೆ ಸಾವಿರಾರು ರೂಪಾಯಿ ಹಣ ಖರ್ಚು ಮಾಡುತ್ತೀಯ. ಅದರಲ್ಲಿ ನನಗೂ 5,000 ರೂಪಾಯಿ ಸಾಲ ಅಂತಾದ್ರೂ ಕೊಡೋಣ, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ನೋಡಿ, ನಿಮ್ಮ ತಮ್ಮನಿಗೆ ಹಣದ ಸಹಾಯ ಮಾಡೋದಾದ್ರೆ ಮೊದಲು ನನ್ನನ್ನು ತವ್ರ ಮನೆಗೆ ಬಿಟ್ಟು ಬನ್ನಿ.
ಅತ್ತಿಗೆ,
ನನಗೆ ಅವಮಾನ ಮಾಡಿದವನಿಗೆ ಹಣದ ಸಹಾಯ ಮಾಡೋದಕ್ಕೆ ನಾನು ಬಿಡೋದಿಲ್ಲ.
ಸಾಕು ಮಾಡಮ್ಮ ಈ ನಿನ್ನ ದುರೋಪಚಾರವನ್ನು. ನೀವು ಬರುವುದಕ್ಕಿಂತ ಮುಂಚೆ ನಾವೆಲ್ಲರೂ ಆದರ್ಶ ಬಂಧುಗಳಾಗಿದ್ದೆವು. ನೀವು ಬಂದು ಕೂಡಲೇ ಹೀಗಾಗಬೇಕಾದರೆ ಇದರಲ್ಲಿ ನಿಮ್ಮ ಕಾರ್ಯಸ್ಥಾನ ಎಷ್ಟಿರಬೇಡ ಅತ್ತಿಗೆ. ಅತ್ತಿಗೆ, ಕುಲೋಗ್ಗಿನಾದ ಈ ನೀವು ಈ ಮನೆಯನ್ನು ಕುಲೋದ್ಧಾರ ಮಾಡುವುದನ್ನು ಬಿಟ್ಟು ಈ ರೀತಿ ಅಣ್ಣ ತಮ್ಮಂದಿರಲ್ಲಿ ಜಗಳ ಹಚ್ಚುತ್ತಿರುವಿರಲ್ಲ, ಇದನ್ನು ಕೇಳಿ ನನಗೆ ಸಂಕಟವಾಗುತ್ತಿದೆ ಅತ್ತಿಗೆ, ಸಂಕಟವಾಗುತ್ತಿದೆ.
ನನ್ನ ಎದುರಿನಲ್ಲಿ ಅತ್ತಿಗೆನ ಈ ರೀತಿ ನಿಂದಿಸ್ತಾ ಇರುವ ನೀನು ನಾ ಇಲ್ಲದ ಸಮಯದಲ್ಲಿ ಅದಷ್ಟು ಉದ್ದಟತನದಿಂದ ವರ್ತಿಸಬಹುದು. ನನ್ನ ದುಡಿಮೆಯ ಕೋಲು ತಿಂದು ನನ್ನ ಹೆಂಡತಿಗೆ ಬಿರುನುಡಿ ಆಡೋದಕ್ಕೆ ನಾಚಿಕೆ ಆಗೋದಿಲ್ವಾ ನಿನಗೆ? ಹೊರಟೋಗು ನನ್ನ ಮನೆ ಬಿಟ್ಟು.
ಯಾಕೋ ಏನಾಗಿದೆಯೋ ನಿನಗೆ?
ಈ ಹಿಂದೆ ನೀನೇ ಅವನಿಗೆ ಹಣದ ಸಹಾಯ ಮಾಡ್ತೀನಿ ಅಂತ ನನಗೆ ಮಾತು ಕೊಟ್ಟಿರ್ಲಿಲ್ವೇನೋ? ನಿನ್ನ ಹತ್ರ ನಿನ್ನ ತಮ್ಮ ಕೇವಲ ಸಾಲವಾಗಿ ಕೇಳ್ತಾ ಇದ್ದಾನೆ. ಆಪತ್ ಕಾಲದಲ್ಲಿ ಆಪದ ಬಂಧುವಾದ ನೀನೇ ಅವನಿಗೆ ಹಣದ ಸಹಾಯ ಮಾಡದೆ ಹೋದ್ರೆ ಇನ್ಯಾರಪ್ಪ ಅವನಿಗೆ ಹಣದ ಸಹಾಯ ಮಾಡ್ತಾರೆ?
ಅಮ್ಮ
ಇನ್ಯಾರು ಮಾಡ್ತಾರೆ?
ನಡು, ಇಂದಿನಿಂದ ಆತ ನನ್ನ ಬಂಧುವಲ್ಲ, ಕರುವರೆ. ನಡು, ನಾನಂತೂ ಅವನಿಗೆ ಸತ್ತು ಹಣ ಕೊಡೋದಿಲ್ಲ. ನಿನ್ನ ಚಿಕ್ಕ ಮಗನ ಮೇಲೆ ನಿನಗೆ ಅಷ್ಟೊಂದು ವಾತ್ಸಲ್ಯವಿದ್ದರೆ ಎಲ್ಲಿಯಾದರೂ ಹೋಗಿ, ಎಲ್ಲಿಯಾದರೂ ಹೋಗಿ ಭಿಕ್ಷೆ ಬೇಡಿ ತಂದು ಕೊಡ ಅವನಿಗೆ ಹಣನ. ನನ್ನ ದುಡಿಮೆ ಕೋಲು ತಿಂದು ಸೊಕ್ಕು ಬಂದಿದೆ ಅವನಿಗೆ ಸೊಕ್ಕು.
ಹೌದಪ್ಪ ಹೌದು, ನಿನ್ನ ದುಡಿಮೆಯ ಕೂಳು ತಿಂದು ಇವನಿಗೆ ಸೊಕ್ಕು ಬಂದಿದೆ ಸೊಕ್ಕು. ದಿಲೀಪ, ನನ್ನದು ನನ್ನದು ಎಂದು ಎದೆ ಉಬ್ಬಿಸಿ ಹೇಳುವ ನೀನು ನಿನ್ನ ದುಡಿಮೆಯ ಬರಬಿಡಿಯ ಪುಟವನ್ನು ತಿರುವಿ ಹಾಕಿ ನೋಡು. ನಿನ್ನ ದುಡಿಮೆಯ ದೊರೆಯುವುದಕ್ಕೆ ಯಾರ ಪರಿಶ್ರಮ ಕಾರಣ ಎಂಬುದನ್ನು ಸ್ವಲ್ಪ ವಿಚಾರ ಮಾಡು. ನೀನು ಈಗ ನೌಕರಿ ಮಾಡುತ್ತಿರುವುದು ಕೇವಲ 6 ತಿಂಗಳಾಯಿತು. ಅದರಲ್ಲಿ ನಿನ್ನ ತಮ್ಮನಿಗೆ ಸಹಾಯ ಮಾಡುತ್ತಿರುವುದು ಬರೀ 3 ತಿಂಗಳು. ಈ 3 ತಿಂಗಳಲ್ಲಿ ಸಹಾಯ ಮಾಡುತ್ತೇನೆ ಅಂಗಿಸ್ತಿರುವ ನೀನು ನಿನ್ನ ತಮ್ಮ ತನ್ನ ಶಿಕ್ಷಣವನ್ನು ಅರ್ಧಕ್ಕೆ ನಿಲ್ಲಿಸಿಕೊಂಡು ಅಖಂಡ 3-4 ವರ್ಷಗಳ ಕಾಲ ಹಗಲು ರಾತ್ರಿ ಎನ್ನದೆ ವರ್ಕ್ಶಾಪಿನಲ್ಲಿ ಹಮಾಲನಾಗಿ ದುಡಿದು ನಿನ್ನ ಶಿಕ್ಷಣಕ್ಕೆ ಹಣ ಸಹಾಯ ಮಾಡಿದಲ್ಲ, ಅದರ ಉಪಕಾರ ಸ್ವಲ್ಪವಿಲ್ಲವಲ್ಲೋ ನಿನಗೆ. ನಿನ್ನಂತವನಿಗೆ ಮಗ ಎಂದುಕೊಳ್ಳಲು ನನಗೆ ನಾಚಿಕೆ ಆಗುತ್ತದೆ. ಹಾ, ನಾಚಿಕೆ ಆಗುತ್ತದೆ.
ಸಾಕು ಸುಮ್ಮನೆಪ್ಪ ಕಂಡೆ ನಾನೇ. ಛಾಯಾ, ನಾನು ಸ್ವಲ್ಪ ರಂಜನ್ ಮನೆಗೆ ಹೋಗಿ ಬರ್ತೇನೆ. ಅಲ್ಲಿವರೆಗೂ ಮನೆ ಕಡೆಗೆ ಚೆನ್ನಾಗಿ ನಿಗಾ ಇಟ್ಟಿರು.
ಮಗನ ಮೇಲಿನ ವಾಸ್ತವ್ಯದಿಂದ ಮನೆಯಲ್ಲಿ ಯಾವ್ದಾದ್ರು ವಸ್ತು ಗಿಸ್ತ ಮಾರಿ ಅವನಿಗೆ ಹಣ ಕೊಟ್ಟಿದ್ದಾರೆ. ಅವರಿಗೆ ಸರಿಯಾಗಿ ತಿಳಿಸಿ ಹೇಳಿ ಹೋಗಿ.
ಅಪ್ಪ, ನಾನಿಲ್ಲದ ಸಮಯ ಸಾಧಿಸಿ ಮನೆಯಲ್ಲಿರುವ ಯಾವುದಾದರೂ ವಸ್ತುವನ್ನು ಮಾರಿ ಈ ದುಷ್ಟನಿಗೆ ಹಣ ಕೊಟ್ಟಿದ್ದೆ ಆದರೆ ದೇವರಾಣೆಯಾಗಿದೆ ನಿಮಗೆ. ಮಾಡ್ತೇನೆ.
ನಿಲ್ಲಣ್ಣ, ದಯವಿಟ್ಟು ಹಾಗೆ ಹೋಗಬೇಡ. ನನ್ನ ಪರೀಕ್ಷೆ ಬರೆದು ನನಗೆ 5,000 ರೂಪಾಯಿ ಹಣ ಕೊಟ್ಟು ಹೋಗಣ್ಣ, ನಿನ್ನ ಕಾಲಿಗೆ ಬೀಳು.
ಸರಿ ಆಚೆ ಭಿಕಾರಿ.
ಅಮ್ಮ, ಅಮ್ಮ, ನನ್ನ ಶ್ರಮಕ್ಕೆ ಅಣ್ಣನಿಂದ ಸಿಕ್ಕ ಪ್ರತಿಫಲ ಇದೇ ಏನಮ್ಮ? ಹೇಳಮ್ಮ, ಹೇಳು.
ಅಳಬೇಡ ಮಗನೇ, ಅಳಬೇಡ ಕಂದ. ನೀನಂದ್ರೆ ನನ್ನ ಹೊಟ್ಟೆಯಲ್ಲಿ ಕಿಚ್ಚು ಸುರಿದಂತಾಗುತ್ತಪ್ಪ. ಅಳಬೇಡ ಕೂಸೆ.
ಅಳಬೇಡ ರಘು, ಅಳಬೇಡ. ನಿನ್ನ ಅಣ್ಣನಿಂದ ಪ್ರತಿಫಲ ದೊರಕಿದಿದ್ದರೇನಾಯಿತು? ಆ ಜಡೇಶ್ವರಪ್ಪ ಇದ್ದೇ ಇದ್ದಾನೆ ಮಗು, ಇದ್ದೇ ಇದ್ದಾನೆ. ಹೇಗಾದ್ರೂ ಮಾಡಿ ನಿನಗೆ ಹಣದ ಸಹಾಯ ಮಾಡೇ ಮಾಡುತ್ತಾನೆ ಮಗು, ಮಾಡೇ ಮಾಡುತ್ತಾನೆ. ಅಳಬೇಡಪ್ಪ, ಅಳಬೇಡ.
ಅಳಬಾರದು ಅಳಬಾರದು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಅದು ನನ್ನಿಂದ ಆಗ್ತಾ ಇಲ್ಲಪ್ಪ. ಅಪ್ಪ, ಇವತ್ತು ನನ್ನ ಪರೀಕ್ಷೆ ಬರೆಯಲು ಪಾರು ತುಂಬಲು ಹಣ ಕಟ್ಟದೆ ಹೋದರೆ ನನ್ನ ಅಭ್ಯಾಸ ವ್ಯರ್ಥವಾಗಿ ಹೋಗುತ್ತದೆ ಅಪ್ಪ, ವ್ಯರ್ಥವಾಗಿ ಹೋಗುತ್ತದೆ. ಅದಕ್ಕಾಗಿ ನೀವು ಹೇಗಾದರೂ ಮಾಡಿ ನನ್ನ ಮೇಲೆ ಕರುಣೆ ತೋರಿ ನನಗೆ 5,000 ರೂಪಾಯಿ ಹಣ ಕೊಡಪ್ಪ, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ರಘುವೀರ, ನಿನ್ನಂತ ಬುದ್ಧಿವಂತ ಮಗನನ್ನು ನನ್ನಂತ ದರಿದ್ರನ ತಂದೆಯಲ್ಲಿ ಹುಟ್ಟಿಸಬಾರದಾಗಿತ್ತಪ್ಪ ದೇವರರು. ವಿಷ ಕುಡಿದು ಪ್ರಾಣ ಬಿಡಬೇಕೆಂದರು ಬಿಡಿ ಕಾಸು ಸಿಗದ ಈ ನಿನ್ನ ತಂದೆ ನಿನ್ನ ಪಾಲಿಗೆ ಇದ್ದು ಸತ್ತಂಗಪ್ಪ, ಇದ್ದು ಸತ್ತಂಗ.
ಅಪ್ಪ, ನೀನು ಹೀಗಂದರೆ ನಿನಗೆ ಯಾರು ಗತಿಯಪ್ಪ, ಯಾರು ಗತಿ? ಇಲ್ಲಪ್ಪ, ಇಲ್ಲ. ನೀವು ಹೇಗಾದರೂ ಮಾಡಿ ಇಂದು ನನಗೆ ಹಣ ಕೊಡಿಸಲೇಬೇಕು ಅಪ್ಪ, ಹಣ ಕೊಡಿಸಲೇಬೇಕು. ಅಲ್ಲಿಯವರೆಗೂ ನಿಮ್ಮ ಪಾದವನ್ನು ಬಿಡಲಾರೆ ಅಪ್ಪ, ಬಿಡಲಾರೆ.
ಅಯ್ಯೋ ದೇವರೇ, ಏನು ಮಾಡಲಿಪ್ಪ ನಾನು? ಏನು ಮಾಡಲಿ? 5,000 ರೂಪಾಯಿ ಎಲ್ಲಿಂದ ತಂದು ಕೊಡಲಿ? ಇಲ್ಲ, ನನ್ನ ಮಗನ ವಿದ್ಯಾಭ್ಯಾಸವನ್ನು ಇರಬಾರದು. ಅವನಿಗೆ ಹೇಗಾದರೂ ಮಾಡಿ ಹಣ ಕೊಡಲೇಬೇಕು. ಹಾಗಾದ್ರೆ 5,000 ರೂಪಾಯಿ ಎಲ್ಲಿಂದ ತಂದು ಕೊಡಲಿ? ಅಯ್ಯೋ, ಏನು ಮಾಡಲಿ? ಮನೆಯಲ್ಲಿದ್ದ ಯಾವುದಾದರೂ ಒಂದು ವಸ್ತುವನ್ನು ಮಾರಿ ಅವನಿಗೆ ಹಣ ಕೊಡಬೇಕೆಂದರೆ ಹಿರಿಯ ಮಗ ಆಣಿ ಮಾಡಿ ಹೋಗಿದ್ದಾನೆ. ಈ ಮನೆ ಕಟ್ಟಿಸಿದವಳು ನಾನು. ಈ ಮನೆಯಲ್ಲಿ ಪ್ರತಿಯೊಂದು ವಸ್ತುಗಳು ತಂದಿಟ್ಟವಳು ನಾನು. ಆದರೆ ಇಂದು ಯಾವ ವಸ್ತುಗಳನ್ನು ಮುಟ್ಟುವ ಹಾಗಿಲ್ಲವಲ್ಲೋ. ಏನು ಮಾಡಲಿ? ಹಾಗಾದ್ರೆ ನನ್ನದೇ ಆದ ವಸ್ತು ನನ್ನ ಬಳಿ ಯಾವುದಿದೆ? ಯಾವುದಿದೆ? ಯಾವ ಇದೆ? ನನ್ನದೇ ಆದ ವಸ್ತು ನನ್ನ ಬಳಿ ಇದೆ. ಅದರ ಮೇಲೆ ಯಾರ ಅಧಿಕಾರವೂ ಇಲ್ಲ. ಅದನ್ನೇ ಮಾರಿಕೊಟ್ಟರಾಯಿತು. ರೇಣುಕಾ,
ಹೇಳಿ ಸ್ವಾಮಿ, ಹೇಳ್ರಿ.
ಬಿಚ್ಚಿ ಕೊಟ್ಟು ಬಿಡೆಯ ನಿನ್ನ ಕೊರಳಿದ್ದ ಮಾಂಗಲ್ಯವನ್ನು. ಅದನ್ನೇ ಮಾರಿ ನನ್ನ ಮಗ ಪರೀಕ್ಷೆ ಕಟ್ಟಿಕೊಳ್ಳಲಿ.
ಸ್ವಾಮಿ, ನನಗೆ ಮಾಂಗಲ್ಯ ಕಟ್ಟಿದ ನನ್ನ ದೇವರು ಇನ್ನೂ ಜೀವಂತವಾಗಿರುವಾಗಲೇ ಕೊರಳ ಮಾಂಗಲ್ಯವನ್ನ ಬಿಚ್ಚಿಕೊಡೋದಕ್ಕೆ ಕೇಳೋದಕ್ಕೆ ನಿಮ್ಮ ಮನಸ್ಸಾದ್ರೂ ಹೇಗೊಪ್ಪುತ್ತೀರಿ? ಯಾಕೊತ್ತು?
ರೇಣುಕಾ, ಎಂತ ಹುಚ್ಚೇ ನೀನು, ಎಂತ ಹುಚ್ಚಿ! ನಿನ್ನ ಮಂಗಲ್ಯ ಅಧಿಪತಿಯಾದ ನಾನು ನನ್ನ ಆತ್ಮ ಮಂಗಲ್ಯವನ್ನೇ ನಿನ್ನ ಕೊರಳಿಗೆ ಕಟ್ಟಿರುವಾಗ ಈ ಚಿನ್ನದ ಚೂರಿನಿಂದ ನಿನಗೇನಾಗಬೇಕಾಗಿದೆ? ಹುಚ್ಚಿ, ಬಿಚ್ಚಿಕೊಟ್ಟು ಬಿಡದನ್ನು. ಭಾರತದ ತಾಯಿ.
ಓರ್ವಳೊಬ್ಬಳು ತನ್ನ ಮಗನ ಶಿಕ್ಷಣಕ್ಕಾಗಿ ತನ್ನ ಕೊರಳಿದ್ದ ಮಾಂಗಲ್ಯವನ್ನೇ ಕೊಟ್ಟಳೆಂದು ನಿನ್ನ ಕೀರ್ತಿ ಅಜರಾಮರವಾಗಲಿ. ಬಿಚ್ಚಿಕೊಟ್ಟು ಬಿಡು ಆ ಮಾಂಗಲ್ಯವನ್ನು.
ಸುತನ ಶಿಕ್ಷಣಕ್ಕಾಗಿ ಪತಿಯಾಜ್ಞೆಗನುಸರಿಸಿ ಪತಿ ಧರ್ಮ ಪಾಲಿಸದೆ ಸುತನಿಗೆ ನೀಡುವಳು ಮಾತೆ ಮಾಂಗಲ್ಯ, ಮಾತೆ ಮಾಂಗಲ್ಯ, ಮಾತೆ ಮಾಂಗಲ್ಯ.
ಬೇಡಮ್ಮ ಬೇಡ, ನಿನ್ನ ಒಡಲಲ್ಲಿ ಹುಟ್ಟಿದ ಮಗನಾಗಿ ಮಾತೆಯ ಮಾಂಗಲ್ಯವನ್ನು ಮಾರಿ ನಾನು ಯಾವ ಸತ್ಕೀರ್ತಿ ಸಾಧಿಸಲಿ ತಾಯಿ? ಬೇಡಮ್ಮ ಬೇಡ, ನನ್ನ ಶಿಕ್ಷಣ ಅರ್ಧಕ್ಕೆ ನಿಂತರೂ ಚಿಂತೆ ಇಲ್ಲಮ್ಮ.
ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡು ಅಮ್ಮ, ನನ್ನನ್ನು ಕ್ಷಮಿಸಿ ಬಿಡು.
ರಘು, ಹೆತ್ತ ಕರುಳಿಗೆ ಯಾವಕ್ಕೆ ಒಳಗಾಗಿ ನಿನ್ನ ಶಿಕ್ಷಣವನ್ನು ನೀನು ಅರ್ಧಕ್ಕೆ ನಿಲ್ಲಿಸಿಕೊಂಡರೆ ನಿನಗೆ ನಿನ್ನ ಹೆತ್ತ ಮನೆ ಹಾನಿ ಆದೀತು. ತೆಗೆದುಕೋ ಮಾಂಗಲ್ಯವನ್ನು.
ಅಪ್ಪ, ಆಣೆ ಹಾಕಿ ನನ್ನನ್ನು ಎಂತ ಇಕ್ಕಟ್ಟಿನಲ್ಲಿ ಸಿಲುಕಿಸಿದೆಯಪ್ಪ. ಅಪ್ಪ, ಮಾತೆಯ ಮಾಂಗಲ್ಯವನ್ನು ಮಾರಿ ನಾನು ನಿಮ್ಮ ಸತ್ಪುತ್ರನೆಂಬ ವ್ಯಕ್ತಿತ್ವಕ್ಕೆ ಕಳಂಕ ತಂದುಕೊಳ್ಳಲಾರೆ ಅಪ್ಪ, ಕಳಂಕ ತಂದುಕೊಳ್ಳಲಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸು ತಂದೆ, ದಯವಿಟ್ಟು ನನ್ನನ್ನು ಕ್ಷಮಿಸು.
ರಘು, ಇಂದು ನೀನು ಮಾಂಗಲ್ಯ ತೆಗೆದುಕೊಳ್ಳದಿದ್ದ ಮಾತ್ರಕ್ಕೆ ನೀನು ನನ್ನ ಸತ್ಪುತ್ರನಾಗಲಾರೆ. ಈ ಮಾಂಗಲ್ಯವನ್ನು ತೆಗೆದುಕೊಂಡು ದೊಡ್ಡ ಪದವೀಧರನಾಗಿ ಬಂದು ರತ್ನ ಮಾಂಗಲ್ಯವನ್ನೇ ಮಾಡಿಸಿಕೊಂಡು ಬಂದು ನಿನ್ನ ತಾಯಿಯ ಕೊರಳಿಗೆ ಎಂದು ಕಟ್ಟಿಸುವೆಯೋ ಅಂದೇ ಅಪ್ಪಿಕೊಳ್ಳುವೆ ನೀ ನನ್ನ ಸತ್ಪುತ್ರನೆಂದು. ತೆಗೆದುಕೋ ಮಾಂಗಲ್ಯವನ್ನು.
ಪಿತನ ತ್ಯಾಗವನ್ನರಿತು ಸತ್ಪುತ್ರ ನೀನಾಗಿ ಅತ್ಯಂತ ಕರುಣೆ ತರಬೇಕು. ರತ್ನ ರತ್ನ ಮಾಂಗಲ್ಯ, ರತ್ನ ಮಾಂಗಲ್ಯ.